ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಸೊ ಸಖತ್ತಾಗಿತ್ತು. ಸೊ ಟಾಸ್ಕ್ಗಳಿದ್ದು ಅದ್ಭುತವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ವಾಟರ್ ಟಾಸ್ಕಲ್ಲಿ ನಮ್ಮ ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರು ಅದ್ಭುತವಾಗಿ ಆ ಒಂದು ತಡ್ಕೊಂಡ್ರು ಅಂತಲೇ ಹೇಳ್ಬೋದು. ಡಿಫೆನ್ಸ್ ಅಂತ ಏನು ಹೇಳ್ತೀವಿ ಅದನ್ನ. ಸೊ ನೀರಲ್ಲಿ ಎಷ್ಟೇ ಹೊಡೆದ್ರು ಕೂಡ ಸೊ ಸಖತ್ತಾಗಿ ತಡ್ಕೊಂಡು ಸೊ ವಿನ್ ಆದರು ಅಂತಲೇ ಹೇಳ್ತೀನಿ. ಆ್ಯಂಡ್ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಣ. ಸೊ ಸ್ಟಾರ್ಟಿಂಗಲ್ಲೇ ಇವತ್ತಿನ ಎಪಿಸೋಡ್ ಶುರು ಆಗಿರುವಂಥದ್ದು ರಾಶಿಕಾ ಆ್ಯಂಡ್ ರಕ್ಷಿತಾ ರಘು ಅವರ ಒಂದು ನಿನ್ನೆ ಎಪಿಸೋಡಲ್ಲಿ ಏನು ಡಿಸ್ಕಷನ್ ಕಂಟಿನ್ಯೂ ಆಗ್ತಾ ಇತ್ತು, ಸೊ ಅದು ಕಂಟಿನ್ಯೂ ಆಗುತ್ತೆ. ಸೊ ಅಲ್ಲಿ ಏನು ಅಂತಂದರೆ ರಘು ಆ್ಯಂಡ್ ಸೊ ರಕ್ಷಿತಾ ರಾಶಿಕಾ ಯಾರೂ ಕೂಡ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ಸೊ ಒನ್ ಟೈಮಲ್ಲಿ ಅಲ್ಲಿ ಮೀನ್ಸ್ ರಘು ಹೇಳುವಂಥದ್ದು ಏನು ಅಂತಂದರೆ ಕಂಪ್ಯಾರಿಟಿವ್ಲಿ ಸೊ ಅಲ್ಲಿ ರಕ್ಷಿತಾನೇ ಬೆಟರು. ಸೊ ರಾಶಿಕಾ ಆ್ಯಂಡ್ ರಕ್ಷಿತಾ ಅಂತ ಬಂದಾಗ ಅಲ್ಲಿ ರಘು ಅವ್ರು ಹೇಳ್ತಾರೆ, ಅಂದರೆ ಟಾಸ್ಕ್ ಅದ್ರಾಗಿರ್ಬೋದು, ಮನೆ ಕೆಲಸ ಜಾಸ್ತಿ ಕಾಂಟ್ರಿಬ್ಯೂಷನ್ ಇರುವಂಥದ್ದು ರಕ್ಷಿತಾ ಅಂತ ರಘು ಹೇಳ್ತಾರೆ. ಸೊ ಇದೇ ಕಾರಣಕ್ಕೆ ರಾಶಿಕಾಗೆ ನಿನ್ನೆ ಸ್ವಲ್ಪ ಭಯ ಇತ್ತು, ಮೇ ಬಿ ಇವರಿಬ್ಬರು ಸೇರಿ ಏನೋ ಮಾಡ್ಬೋದು ಅಂತ. ಅಗೇನ್ ಬಟ್ ಅಲ್ಲಿ ರಾಶಿಕಾ ಬಿಟ್ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ. ಸೊ ಕೊನೆಗೆ ಅಲ್ಲಿ ರಘು ಬಿಟ್ಕೊಡ್ಲಿಕ್ಕೆ ಟ್ರೈ ಮಾಡ್ತಾ, ಮೀನ್ಸ್ ಅವ್ರು ಹೇಳ್ತಾರೆ ನಾನೇ ಬಿಟ್ಕೊಡ್ತೀನಿ ಅಂತ. ಬಟ್ ಅಲ್ಲಿ ರಕ್ಷಿತಾ ಒಪ್ಪಲ್ಲ. ಸೊ ಇನ್ ಕೇಸ್ ರಾಶಿಕಾ ಏನಾದ್ರು ಬಿಟ್ಕೊಡ್ತೀನಿ ಅಂದರೆ ಮೇ ಬಿ ಇಬ್ಬರು ಖುಷಿ ಆಗ್ತಿದ್ರೇನೋ. ಬಟ್ ರಾಶಿಕಾ ನಾರ್ಮಲಿ ಬೇರೆ ಟೈಮಲ್ಲೆಲ್ಲ ಮಾಡೋ ರೀತಿಯಲ್ಲಿ ಅಲ್ಲಿ ಮಾಡಲಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ಕೊನೆಗೆ ಏನಾಯಿತು, ಅಲ್ಲಿ ರಘು ಅವರಲ್ಲಿ ಡಿಸಿಷನ್ ಹೇಳಬೇಕು ಅಂದಾಗಲೂ ಕೂಡ ಅಷ್ಟೇ, ಅವರಿಬ್ಬರು ಬಿಟ್ಕೊಡ್ತಾಯಿಲ್ಲ, ಬಿಗ್ ಬಾಸ್ ನಾನೇ ಬಿಟ್ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದಾಗ ರಕ್ಷಿತಾ ಒಪ್ಪಲಿಲ್ಲ. ಅಲ್ಲಿ ಕೊನೆಗೆ ಏನಾಯಿತು ಅಂತಂದರೆ ಅಲ್ಲಿ ರಘು ಇರೋ ಕಾರಣಕ್ಕೆ ರಕ್ಷಿತಾ ಬಿಟ್ಕೊಟ್ರು ಅಷ್ಟೇ. ಸೊ ಅಲ್ಲಿ ಇವಾಗ ಯಾರೂ ಬಿಟ್ಕೊಡಿಲ್ಲ ಅಂತಂದರೆ ಅದು ಡಿಸಿಷನ್ ರಘು ಕೂಡ ಸಿಗಲ್ಲ ಅನ್ನೋ ಒಂದು ಕಾರಣಕ್ಕೆ ರಕ್ಷಿತಾ ಇನ್ನೇನು ರಘು ಕೂಡ ಹೊಂಟೋಗುತ್ತಲ್ಲ ಅಂತೇಳಿ ಸೊ ಅಲ್ಲಿ ರಕ್ಷಿತಾ ಅವರು ಸೊ ತಾವೇ ಬಿಟ್ಕೊಟ್ರು. ಸೊ ಅಲ್ಲಿ ಏನಾಯಿತು ಅಂದರೆ ರಕ್ಷಿತಾ ಅವರು ಆ ಒಂದು ಮುಂದಿನ ಒಂದು ಟಾಸ್ಕ್ಗಳಿಂದ ಅವರು ಔಟ್ ಆಗ್ತಾರೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ನೆಕ್ಸ್ಟ್ ಟಾಸ್ಕ್ ಬರುವಂಥದ್ದು ಮೀಟರ್ ಬೇಕು ಮೀಟರ್ ಅನ್ನುವಂಥ ಟಾಸ್ಕ್ನ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಈ ಒಂದು ಟಾಸ್ಕ್ ಆಡುವಂಥವ್ರು ಅಶ್ವಿನಿ, ಕಾವ್ಯ ಆ್ಯಂಡ್ ಧ್ರುವಂತ್. ನನಗೆ ಈ ಟಾಸ್ಕ್ ಎಲ್ಲೋ ಸ್ವಲ್ಪ ಸರಿ ಇರಲಿಲ್ಲ ಇಂಥ ಟೈಮಲ್ಲಿ ಅಂತ ನನಗೆ ಅನ್ಸುತ್ತೆ. Because ಇಲ್ಲಿ ಮನೆಯವರ ಅಭಿಪ್ರಾಯದ ಮೇಲೆ ಒಬ್ಬರನ್ನ ವಿನ್ನರ್ನ ಒಂದು ಆಯ್ಕೆ ಮಾಡೋ ರೀತಿಯಲ್ಲಿ ಆಯಿತು. ಬಟ್ ಇದು ಮುಂದೆ ಹೋಗ್ತಾ ಹೋಗ್ತಾ ಒಳ್ಳೇದೇ ಆಗಿದೆ ಅದು. ಓಕೆ, ಯಾರಿಗೂ ಕೂಡ ಆ ಟೀಮಲ್ಲಿ ಇರುವಂಥವ್ರಿಗೆ ಮೋಸ ಅಂತೂ ಆಗಲಿಲ್ಲ. ಬಟ್ ಏನಾಯಿತು ಅಂದರೆ ಅಲ್ಲಿ ಗೊತ್ತಿದೆ ನಿಮ್ಗೆ ಆಲ್ರೆಡಿ ಮೀಟರ್ ಬೇಕು ಮೀಟರ್ ಟಾಸ್ಕಲ್ಲಿ ಸೊ ಅಲ್ಲಿ ಮಣ್ಣು ಹಾಕುವಂಥದ್ದು. ಸೊ ಅದು ಬಿಗ್ ಬಾಸ್ ಅಲ್ಲಿ ಮನೆಯವರು ಕಂಟೆಸ್ಟೆಂಟ್ ಯಾರು ಆಡ್ತಾ ಇಲ್ಲ, ಸೊ ಅವರು ಚೂಸ್ ಮಾಡಬೇಕಾಗತ್ತೆ. ಸೊ ಯಾರನ್ನ ನಾವು ಗೆಲ್ಲಿಸ್ಬೇಕು ಸೋಲಿಸ್ಬೇಕು ಅನ್ನೋದು ಅವ್ರ ಕೈಲೇ ಇರುವಂಥದ್ದು. ಬಟ್ ಅಲ್ಲಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊತ ಇದ್ರಲ್ಲ, ಅಂದರೆ ನಮಗೆ ಮಣ್ಣು ಹಾಕಬೇಡಿ ಅನ್ನೋ ರೀತಿಯಲ್ಲಿ. ಸೊ ಅದು ತುಂಬ ಚೆನ್ನಾಗಿತ್ತು. ಧ್ರುವಂತ ಹೋಗಿ ಕೇಳ್ಕೊಂತಿರೋವಂಥದ್ದು, ಆಮೇಲೆ ಅಶ್ವಿನಿ ಹೋಗಿ ಕೇಳುವಂಥದ್ದು, ಕಾವ್ಯ ಹೋಗಿ ಕೇಳುವಂಥದ್ದು ಅಲ್ಲಿ ರಘು, ರಕ್ಷಿತಾ, ರಾಶಿಕಾ, ಗಿಲ್ಲಿ ಹತ್ರ. ಸೊ ಅದು ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಎಲ್ಲರೂ ಕೂಡ ಹೋಗಿ ಕೇಳ್ಕೊತಾ ಇದ್ರಲ್ಲ, ನಮಗೆ ಮಣ್ಣು ಹಾಕ್ಬೇಡಿ, ನಮ್ಮ ಮಣ್ಣು ಹಾಕ್ಬೇಡಿ ಅಂತ. ಬಟ್ ಆಲ್ರೆಡಿ ಫಿಕ್ಸ್ ಆಗಿತ್ತು ಅಲ್ಲಿ. ಸೊ ಅಲ್ಲಿ ಕಾವ್ಯ ಅವ್ರಿಗೆ ಮುಂದಿನ ಒಂದು ಇದಕ್ಕೆ ತೊಗೊಂಡು ಹೋಗಬೇಕು ಆ್ಯಂಡ್ ಟಾರ್ಗೆಟ್ ಮಾಡಬೇಕಾಗಿರುವಂಥದ್ದು ಯಾರಿಗೆ ಅಂತಂದರೆ ಅದೇ ನಮ್ಮ ಧ್ರುವಂತ್ ಆ್ಯಂಡ್ ಅಶ್ವಿನಿಗೆ ಟಾರ್ಗೆಟ್ ಮಾಡಬೇಕು ಅಂತ ಅಲ್ಲಿ ಡಿಸೈಡ್ ಮಾಡಿದ್ರು ಎಲ್ಲರೂ ಕೂಡ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಟಾರ್ಗೆಟ್ ಮಾಡ್ತಾರೆ. ಸೊ ಅಶ್ವಿನಿ ಆ್ಯಂಡ್ ಧ್ರುವಂತಿಗೆ ಟಾರ್ಗೆಟ್ ಮಾಡುವಂಥದ್ದು. ಆಲ್ಮೋಸ್ಟ್ ತುಂಬ ತಡ್ಕೊಂಡ್ರು ಅಶ್ವಿನಿ ಆ್ಯಂಡ್ ಧ್ರುವಂತ್ ಇಬ್ಬರು ಕೂಡ ಒಳ್ಳೆ ಫೈಟೇ ಕೊಟ್ಟರು. Because ಅವರಿಬ್ಬರಿಗೆ ಟಾರ್ಗೆಟ್ ಮಾಡ್ತಿದ್ರಲ್ವಾ, ಸೊ ನಾಲ್ಕು ಜನ ಸೇರಿ. ಸೊ ಕಾವ್ಯ ಈ ಕಡೆಗೆ ಸೇಫು, ಅವಳು ಆಲ್ರೆಡಿ ಅವಳು ಕೂಡ ಕೇಳ್ಕೊಂಡಿದ್ಲು. ಸೊ ಮೂರು ಜನರಲ್ಲಿ ಸೇಫ್ ಅಂತಂದರೆ ಅದೇ ಕಾವ್ಯ ಅವ್ರಿಗೆ ಸೇಫ್ ಮಾಡಬೇಕು, ಇವರಿಬ್ಬರನ್ನ ಅವ್ನ ಟಾಸ್ಕಿಂದ ಸೋಲಿಸಬೇಕು ಅನ್ನೋದೇ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಅಲ್ಲಿ ಅಶ್ವಿನಿ ಆ್ಯಂಡ್ ಧ್ರುವಂತಿಗೆ ಟಾರ್ಗೆಟ್ ಮಾಡಿದ್ರು. ಸೊ ಅಲ್ಲಿ ಫಸ್ಟ್ ಬಿಟ್ಟಿರುವಂಥದ್ದು ಅಶ್ವಿನಿ ಅವ್ರು ಬಿಟ್ಟರು. ಆ್ಯಂಡ್ ಅದಾದಮೇಲೆ ಸೊ ಧ್ರುವಂತ್ ಅವರು ಸೊ ಆ ಒಂದು ಬಕೆಟ್ನ ಕೆಳಗಡೆ ಇಳಿಸಿ ಸೊ ಅವರಿಬ್ಬರು ಕೂಡ ಸೊ ಅಲ್ಲಿ ಗಿವ್ ಅಪ್ ಮಾಡ್ತಾರೆ. ಸೊ ಅಲ್ಲಿ ಗೆದ್ದಿರುವಂಥದ್ದು ಆ ಟಾಸ್ಕು ಕಾವ್ಯ ಅವರು ಗೆದ್ದು ಸೊ ಅವರು ಇವಾಗ ಟಾಪ್ 6 ಎಂಟರ್ ಆಗಿದ್ದಾರೆ, ಟಾಪ್ 6 ಕಂಟೆಂಡರಲ್ಲಿ. ಓಕೆ, ಅದ್ರ ಮಧ್ಯೆ ಅಲ್ಲಿ ರಾಶಿಕಾ ಅಲ್ಲಿ ಒಂದು ಮಾತು ಹೇಳ್ತಾರೆ, ಅದು ಸೊಂಟ ಏನೋ ನೋವು ಅನ್ನೋ ರೀತಿಯಲ್ಲಿ ಒಂದು ಮಾತು ಹೇಳ್ತಾರೆ ಅಶ್ವಿನಿಗೆ. ನನ್ನ ಪ್ರಕಾರ ಅದು ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಏನಕ್ಕೆ ಹೇಳಿದ್ರು ಏನು ಅಂತ ಗೊತ್ತಿಲ್ಲ ನನಗೆ. ಮೇ ಬಿ ಅದು ವೀಕೆಂಡಲ್ಲಿ ಅಶ್ವಿನಿ ಅವ್ರು ಏನು ಮಾತಾಡಿದ್ರ ರಘು ಅಥವಾ ಆ ವಿಚಾರ, ಸೊ ಅದಕ್ಕೆ ಒಂಚೂರು ಟ್ವಾಂಟ್ ಕೊಡೋಣ ಅನ್ನೋ ರೀತಿಯಲ್ಲಿ ರಾಶಿಕಾ ಮಾತಾಡಿದ್ರು ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಅವರು ಅಶ್ವಿನಿ ಏನೇ ಮಾತಾಡಲಿ ಏನೇ ಬಿಡಲಿ, ಬಟ್ ಟಾಸ್ಕ್ ಅಂತ ಬಂದಾಗ ಅಥವಾ ಏನೇ ಒಂದು ವಿಚಾರ ಅಂತ ಬಂದಾಗ ಸೊ ಅವ್ರು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ತಾವು ಮಾಡುವಂಥದ್ದು ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಟಾಸ್ಕ್ ಆದಮೇಲೆ ಅಲ್ಲಿ ರಾಶಿಕಾ ಹೇಳಿದ್ರು, ನಾನು ರಘು ಅಣ್ಣಂಗೆ ಹೇಳಿಕ್ಕೆ ಹೊರಟಿದ್ದು ಅದು ಅಂದರೆ ಆಡ್ಕೊಬೇಕು ಅಂತ ಅನ್ನೋ ಇದರಲ್ಲಿ ಹೇಳಿಲ್ಲ ನಾನು. ಸೊ ಮೊದಲೇ ಅವ್ರಿಗೆ ಸೊಂಟ ನೋವು ಅನ್ನೋ ರೀತಿಯಲ್ಲಿ ರಘು ಹೇಳಲಿಕ್ಕೆ ಹೋದೆ, ಸೊ ಅವ್ರೇನೋ ತಪ್ಪಾಗಿ ತಿಳ್ಕೊಂಡ್ರು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ನನಗೇನೋ ಆ ಥರ ಅನಿಸ್ಲಿಲ್ಲ ಅದು. ಸೊ ನನ್ನ ಪ್ರಕಾರ ಅದು ಅಶ್ವಿನಿಗೆ ಹೇಳಬೇಕು ಅಂತಲೇ ರಾಶಿಕಾ ಹೇಳಿದ್ಲು ಅಂತ ನನಗನ್ಸುತ್ತೆ. ಸೊ ಆ ಥರದ್ದೆಲ್ಲ ನನ್ನ ಪ್ರಕಾರ ಮಾಡಬಾರ್ದು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಊಟದ ವಿಚಾರಕ್ಕೆ ಆ್ಯಂಡ್ ಅಡುಗೆ ವಿಚಾರಕ್ಕೆ ಏನು ಕಿತ್ತಾಟ ನಡೆಯುತ್ತೆ. ಕಿತ್ತಾಟ ಅಲ್ಲ ಆ್ಯಕ್ಚುಲಿ ಇದು, ಅಂದರೆ ಈ ಕಡೆಗೆ ರಘು ಹೇಳುವಂಥದ್ದು ಏನಂದ್ರೆ ಆಲ್ರೆಡಿ ನನ್ನ ಪ್ರಕಾರ ರಘುದೇ ತಪ್ಪು ಅಂತ ಅನಿಸುತ್ತೆ. ಅಂದರೆ ನಮ್ಮ ಮಾಡಿರುವಂಥ ಊಟ ತಿನ್ನಬಾರ್ದು, ಮಾನ ಮರ್ಯಾದೆ ಇದ್ರೆ ಅಂತ ಕೆಲವೊಂದು ಮಾತುಗಳು ಹೇಳ್ತಾರೆ. ಸೊ ಅದಕ್ಕೆ ಇವಾಗ ಅಲ್ಲಿ ಅಶ್ವಿನಿ ಆ್ಯಂಡ್ ಧ್ರುವಂತ್ ಅವರು ಸಪ್ರೇಟಾಗಿ ಅಡುಗೆ ಮಾಡ್ಕೊತಿದ್ದಾರೆ. ಸೊ ಅದು ಬೇಕಿರಲಿಲ್ಲ. ಅಲ್ಲಿ ಧನುಷ್ ನನ್ನ ಪ್ರಕಾರ ಇಬ್ರಿಗೂ ಕೂಡ ಕಾಂಪ್ರೂವ್ ಮಾಡಿ ಸೊ ಒಂದೇ ಅಡುಗೆ ಮಾಡಬೇಕು ಅಂತ ಏನಾದರೂ ಕನ್ವಿನ್ಸ್ ಮಾಡ್ಬೋದಾಗಿತ್ತು ಅಂತ ಅನಿಸುತ್ತೆ. ಬಟ್ ಅಲ್ಲಿ ಅಗೇನ್ ಎರಡೂ ಸಪ್ರೇಟಾಗಿ ಇವಾಗ ಅವ್ರಿಬ್ರಿಗೆ ಸಪ್ರೇಟಾಗಿ ಅವ್ರು ಮಾಡ್ಕೊತಿದ್ದಾರೆ. ಸೊ ಇವರೊಂದು 5 ಜನ ಮೇ ಬಿ ಇದಾರಲ್ಲ, 5-6 ಜನ, ಸೊ ಇವ್ರು ಈ ಕಡೆಗೆ ಮಾಡ್ಕೊತಿದ್ದಾರೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ನೆಕ್ಸ್ಟ್ ಟಾಸ್ಕ್ ಆಗುವಂಥದ್ದು ತಾಕತ್ತಿದ್ರೆ ತಡೆದುಕೊ ಅನ್ನುವಂಥದ್ದು, ಅದೇ ಆ ವಾಟರ್ ಟಾಸ್ಕ್. ಸೊ ಇಲ್ಲಿ ಏನಾಯಿತು ಅಂದರೆ ಸ್ಟಾರ್ಟಿಂಗಲ್ಲೇ ಫಸ್ಟು ಅಲ್ಲಿ ಆ ಟಾಸ್ಕ್ ಆಡ್ಲಿಕ್ಕೆ ನಿಂತ್ಕೊಂಡಿರುವಂಥದ್ದು Raghu and Rashika. Okay, and ಇದಾದಮೇಲೆ ಅಲ್ಲಿ ಅಟ್ಯಾಕ್ ಮಾಡುವಂಥದ್ದು ಅಂತಂದರೆ ನಮ್ಮ ಅಶ್ವಿನಿ ಆ್ಯಂಡ್ ಧ್ರುವಂತ್ ಅವರು. ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಒಂದು ಒಳ್ಳೆ ರೀತಿಯಲ್ಲಿನೇ ಸ್ಟಾರ್ಟ್ ಮಾಡಿದ್ರು, ಮೀನ್ಸ್ ಒಳ್ಳೆ ಮಾತುಗಳಿಂದ, ಸೊ ಒಳ್ಳೆ ರೀತಿಯಲ್ಲಿನೇ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅಟ್ಯಾಕ್ ಮಾಡಲಿಕ್ಕೆ ಹೋಗಲಿಲ್ಲ, ಮೇ ಬಿ ಸ್ಟ್ರಾಟಜಿ ಮಾಡಿದ್ರ ಅಂತ. ಅಂದರೆ ಹೆಂಗಿದ್ರು ಹೊರಗಡೆಗೆ ಕೆಟ್ಟದಾಗಿ ಪೋಟ್ರೆ ಆಗಿದ್ದೀವಿ ಇಲ್ಲಿವರೆಗೂ ಕೂಡ, ಸೊ ಸ್ವಲ್ಪ ಇವಾಗ ಒಳ್ಳೆ ರೀತಿಯಲ್ಲಿ ಏನೋ ಟಾಸ್ಕ್ ಆಡೋಣ ಅನ್ನೋ ರೀತಿಯಲ್ಲಿ ಸ್ಟಾರ್ಟ್ ಮಾಡಿದ್ರ. ಅಂದರೆ ಹಾರ್ಶಾಗಿ ಹೋಗೋದಕ್ಕಿಂತ ಸೊ ಸಾಫ್ಟಾಗೆ ಹೋಗೋಣ, ಸೊ ಹೊರಗಡೆಗೆ ದೃಷ್ಟಿಕೋನ ಸ್ವಲ್ಪ ಚೇಂಜ್ ಮಾಡ್ಕೋಣ ಅನ್ನೋ ರೀತಿಯಲ್ಲೇ ಸೊ ಇಬ್ಬರು ಧ್ರುವಂತ್ ಆ್ಯಂಡ್ ಅಲ್ಲಿ ನಮ್ಮ ಅಶ್ವಿನಿ ಅವರು ಸೊ ಒಳ್ಳೆ ರೀತಿಯ ಮಾತುಗಳು ಆಡ್ಕೊಂಡು ಆ ಥರದ್ದಲ್ಲೇ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅಟ್ಯಾಕು ಕೂಡ ಅಷ್ಟೇ, ಸ್ಟಾರ್ಟಿಂಗಲ್ಲೇ ಸೋಪ್ ಆಯಿಲು, ಸೊ ಅದು ಯಾವುದದು ಏನೇನೋ ಆಯಿಲೆಲ್ಲ ತಂದು ಮಿಕ್ಸ್ ಮಾಡಿ ಏನೇನೋ ಹಾಕಿದ್ರು. ಓಕೆ, ಬಟ್ ಅಂಥ ಒಂದು ಟಾರ್ಗೆಟ್ ಮಾಡಲಿಲ್ಲ ಅಂತ ನನಗನ್ಸುತ್ತೆ. ಬಟ್ ಆದರೂ ಕೂಡ ಅಲ್ಲಿ ರಾಶಿಕಾ ಫಸ್ಟ್ 29 ನಿಮಿಷಕ್ಕೆ ಅವ್ರು ಬಿಡ್ತಾರೆ. ಆ್ಯಂಡ್ ಅದಾದಮೇಲೆ ರಘು ಅವರಿಗೆ ಸ್ವಲ್ಪ ಟಾರ್ಗೆಟ್ ಮಾಡ್ತಾರೆ, ನೀರು ಹೊಡಿತಾರೆ, ಎಲ್ಲ ಮಾಡ್ತಾರೆ. ಸೊ ಕೊನೆಗೆ ಅವರು ಕೂಡ ಒಂದು 70 ನಿಮಿಷನೋ ತಡ್ಕೊಂಡು ನಿಂತ್ಕೊತಾರೆ. ಆ್ಯಂಡ್ ಅಲ್ಲಿಂದ ಅವರು ಕೂಡ ಗಿವ್ ಅಪ್ ಮಾಡ್ತಾರೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಸೆಕೆಂಡ್ ರೌಂಡಲ್ಲಿ ಧ್ರುವಂತ ಆ್ಯಂಡ್ ಅಶ್ವಿನಿ ಅವ್ರು ನಿಂತ್ಕೊಂಡಾಗ ಸೊ ಈ ಕಡೆಯಿಂದ ತುಂಬ ಚೆನ್ನಾಗಿ ಅಟ್ಯಾಕ್ ಮಾಡಿದ್ರು. ಅದರಲ್ಲೂ ಮುಖ್ಯವಾಗಿ ರಾಶಿಕಾ ಅಲ್ಲಿ ಸ್ವಲ್ಪ ಮಾತುಗಳಂತ ಬಂದಾಗ ಅಶ್ವಿನಿ ಅವರಿಗೆ ಏಕಾಗ್ರತೆನ ಈಗ ಇದು ಮಾಡಬೇಕು ಅಂತಂದಾಗ ಸೊ ಅಲ್ಲಿ ತುಂಬ ಚೆನ್ನಾಗಿ ಮಾತುಗಳಾಡಿದ್ರು 5 ನಿಮಿಷ. ಅದಾದಮೇಲೆ ಅಟ್ಯಾಕ್ ಮಾಡಬೇಕು ಅಂದಾಗಲೂ ಕೂಡ ಅಷ್ಟೇ, ಇಬ್ಬರು ಕೂಡ ರಘು ಆ್ಯಂಡ್ ರಾಶಿಕಾ ಇಬ್ಬರು ಕೂಡ ಅಟ್ಯಾಕ್ ಸಖತ್ತಾಗೆ ಮಾಡಿದ್ರು. ಬಟ್ ಒಂದಲ್ಲಿ ನನ್ನ ಪ್ರಕಾರ ರಘು ಮಾಡಬಾರ್ದಾಗಿತ್ತೇನೋ ಅಂತಂದರೆ ಅಲ್ಲಿ ತಲೆ ಮೇಲೆಲ್ಲ ಅದೇನೋ ಶಾಂಪು ಹಾಕಿದ್ರು, ನನ್ನ ಪ್ರಕಾರ ಅದು ಮಾಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಯಾಕಂದರೆ ಅದು ಕಣ್ಣಿಗೆಲ್ಲ ಹೋದರೆ ಅಗೇನ್ ತಿರ್ಗಾ ಎಫೆಕ್ಟ್ ಆಗುತ್ತೆ. ಓಕೆ, ಟಾಸ್ಕ್ ಆಡ್ತೀವಿ, ನೀವು ನೀರು ಎಷ್ಟಾದರೂ ಹೊಡೀರಿ, ಏನಾದರೂ ಮಾಡಿ, ಬಟ್ ಅದು ಶಾಂಪು ಆ ಥರ ಕೆಮಿಕಲ್ ಇರೋವಂಥದ್ದು ನನ್ನ ಪ್ರಕಾರ ಹಾಕಬಾರ್ದಾಗಿತ್ತು ರಘು. ಅದೇನೋ ಸ್ವಲ್ಪ ಅದು ತಪ್ಪು ಮಾಡಿಬಿಟ್ರು ಅಂತ ನನಗನ್ಸುತ್ತೆ. ಕೊನೆಗೆ ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ತೆಗಿತಾರೆ, ಶಾಂಪು ಏನೇನಿತ್ತಲ್ಲ ಸೊ ನೀರು ಹಾಕಿ ಅದನ್ನು ತೊಳಿತಾರೆ. ಸೊ ಅದು ಬೇರೆ ವಿಷಯ, ಬಟ್ ಅದು ಹಾಕಬಾರ್ದಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ಬಟ್ ಅದೇ ತಡ್ಕೊಂಡ್ರು ತುಂಬ ಧ್ರುವಂತ ಆ್ಯಂಡ್ ಅಶ್ವಿನಿ ಏನೇ ಒಂದು ಇದು ಹಾಕಿದ್ರು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಅದನ್ನು ಡಿಫೆನ್ಸ್ ಮಾಡಿಕೊಂಡ್ರು ಅಂತಲೇ ಹೇಳ್ತೀನಿ. ಆ್ಯಂಡ್ ಕೊನೆಯಲ್ಲಿ ಅಲ್ಲಿ ಧ್ರುವಂತ ಆ್ಯಂಡ್ ಅಶ್ವಿನಿ ಅವರು ಸೊ ವಿನ್ ಆಗ್ತಾರೆ. 70 ನಿಮಿಷಕ್ಕಿಂತ ಜಾಸ್ತಿನೇ ಅಲ್ಲಿ ಡಿಫೆಂಡ್ ಮಾಡಿಕೊಂಡು ತಡ್ಕೊಂಡು ಸೊ ಆ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತಲೇ ಹೇಳ್ತೀನಿ. ಓಕೆ, ನನಗೆ ಒಂದು ಅನ್ಸಿರೋದೇನು ಅಂತಂದರೆ ಇಲ್ಲಿ ಧನುಷ್ ಎಲ್ಲೋ ತಪ್ಪು ಮಾಡಿದ್ರು ಅಂತ ನನಗನ್ಸುತ್ತೆ. ಒಂದು ಅವರು ಟೈಮಿಂಗ್ನ ಅದನ್ನು ಅವರು ರಿವೀಲ್ ಮಾಡಬಾರ್ದಾಗಿತ್ತು. ಇವಾಗ ಅಲ್ಲಿ ರಾಶಿಕಾ ಆದ್ರೂ ಆಗಿರ್ಬೋದು, ರಘು ಆದ್ರೂ ಆಗಿರ್ಬೋದು, ರಾಶಿಕಾದಂತೂ ಗೊತ್ತಾಗುತ್ತೆ ಎಷ್ಟು ನಿಮಿಷ ತೊಗೊಂಡಿದ್ದಾರೆ ಅಂತ. ಬಟ್ ರಘು 70 ನಿಮಿಷ ತೊಗೊಂಡಿದ್ದಾರೆ ಅಂದರೆ ಸೊ ಅಲ್ಲಿ ಹೇಳಬಾರ್ದಾಗಿತ್ತು ಧನುಷ್ ಇವ್ರದ್ದು 70 ನಿಮಿಷ ಆಗಿದೆ ಅಥವಾ ಅಲ್ಲೇನು ಇನ್ನೊಂದು 2 ನಿಮಿಷ ಉಳಿದಿದೆ 70 ನಿಮಿಷಕ್ಕೆ ಅಂತ. ಸೆಕೆಂಡ್ ಟೈಮಲ್ಲಿ ಅಶ್ವಿನಿ ಏನು ಧ್ರುವಂತಿದ್ದಾಗ ಅವರಿಗೆ ಟೈಮ್ ಹೇಳ್ಕೊಡ್ತಿದ್ದಾರೆ. ಸೊ ಆ ಥರ ಹೇಳಿದ್ರೆ ಏನಾಗುತ್ತೆ ಅಂದರೆ ಇನ್ನೊಂದು ಚೂರು ಗಿವ್ ಅಪ್ ಮಾಡಬೇಕು ಅಂದ್ಕೊಂಡಿರೋರು ಕೂಡ ಸೊ ನಿಂತ್ಕೊಂತಾರೆ, ಹಠಕ್ಕೆ ಬಿದ್ದು ನಿಂತ್ಕೊಂತಾರೆ ಗೆಲ್ಲಬೇಕು ಅಂತ. ಸೊ ಆ ರೀತಿಯಲ್ಲಿ ಟೈಮ್ಗಳನ್ನ ರಿವೀಲ್ ಮಾಡಬಾರ್ದಾಗಿತ್ತು ಧನುಷ್ ಅಂತ ನನಗನ್ಸುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ರಘು ಆ್ಯಂಡ್ ರಾಶಿಕಾಗೆ ಫಸ್ಟ್ ಏನು ಕಳಿಸ್ತಾರಲ್ವಾ, ಮೇ ಬಿ ಅದು ಈ ಕಡೆಗೆ ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರಿಗೆ ಅಡ್ವಾಂಟೇಜ್ ಆಯಿತು ಅಂತ ನನಗನ್ಸುತ್ತೆ. Because ಅಲ್ಲಿ ಫಸ್ಟ್ ರಘು ಆ್ಯಂಡ್ ರಾಶಿಕಾ ಹೋದಾಗ ಸೊ ಅವ್ರು ಏನಿಲ್ಲ, ಜಸ್ಟ್ ಒಂದು ಟೀ ಶರ್ಟಲ್ಲೇನೆ ಹೋಗಿರೋವಂಥದ್ದು. ಬಟ್ ಇಲ್ಲಿ ಸೆಕೆಂಡ್ ಟೈಮ್ ಹೋದ್ರಲ್ಲ ಧ್ರುವಂತ್ ಆ್ಯಂಡ್ ಯಾರು ಅಶ್ವಿನಿ ಅವರು, ಸೊ ಅವ್ರ ಮೇಲೆ ಬಟ್ಟೆ ಮೇಲೆ ಬಟ್ಟೆ ಹಾಕೊಂಡು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲಾನು ಕವರ್ ಮಾಡಿಕೊಂಡು ಸೊ ಈ ರೀತಿನಲ್ಲಿ ಅಲ್ಲಿ ಒಂದು ಸ್ವಲ್ಪ ರೆಡಿಯಾಗಿ ಹೋದ್ರು. ಏನು ಹಾಕಿದ್ರಲ್ಲ ಅದು ಬೆಲ್ಟು ನೋವಾಗದೇ ಇರೋ ರೀತಿಯಲ್ಲಿ ಸೊ ತಡ್ಕೊಳ್ಳಿಕ್ಕೆ ಜಾಸ್ತಿ ಬಟ್ಟೆಗಳು ಹಾಕೊಂಡು ಅವ್ರು ಹೋದ್ರು. ಸೊ ಅದು ಎಲ್ಲೋ ಅವ್ರಿಗೆ ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರಿಗೆ ಹೆಲ್ಪ್ ಆಯಿತು ಅಂತ ನನಗನ್ಸುತ್ತೆ. ಆ್ಯಂಡ್ ಅಪ್ರಿಷಿಯೇಟ್ ಅಂತೂ ಮಾಡಲೇಬೇಕು, ಇಲ್ಲ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. Because ಸಖತ್ತಾಗಿ ನಿಂತ್ಕೊಂಡಿದ್ದಾರೆ, ಅಷ್ಟು ವಾಟರ್ ಪ್ರೆಷರ್ ಏನು ಹೊಡೆದಿದ್ದಾರೆ. ಸೊ ಈ ಕಡೆಯಿಂದ ನಮ್ಮ ರಾಶಿ ಆ್ಯಂಡ್ ರಘು ಅವರು ಸೊ ಅದನ್ನು ತಡ್ಕೊಂಡು ನಿಂತ್ಕೊಳ್ಳೋದಂತ ಸಾಮಾನ್ಯ ಅಲ್ಲ. ಕೊನೆಗೆ ಸೊ ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರು ವಿನ್ ಆಗ್ತಾರೆ. ಆ್ಯಂಡ್ ಇವಾಗ ಅವರು ನೆಕ್ಸ್ಟು ಸೊ ಅವರು ಇಬ್ಬರು ಕೂಡ ಅಪೋಸಿಟಲ್ಲಿ ಸೊ ಟಾಸ್ಕ್ ಆಡುವಂಥದ್ದು ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರು. ಆ್ಯಂಡ್ ಇದ್ರ ಮಧ್ಯೆ ಸೊ ಇಲ್ಲಿ ರಘು ಆ್ಯಂಡ್ ರಾಶಿಕಾ ಏನಿದ್ದಾರೆ, ಸೊ ಇವರಿಬ್ಬರ ಮಧ್ಯೆ ಒಬ್ಬರು ಸೊ ಇವಾಗ ಔಟ್ ಆಗಬೇಕಾಗುತ್ತೆ ಸೊ ಮುಂದಿನ ಟಾಸ್ಕ್ಗಳಿಂದ. ಇದ್ರ ಮಧ್ಯೆ ನನಗೆ ಒಂದು ಹೇಳಬೇಕಾಗಿರುವಂಥದ್ದು ಏನು ಅಂತಂದರೆ ಅಲ್ಲಿ ಗಿಲ್ಲಿ ಆ್ಯಂಡ್ ರಕ್ಷಿತಾ ಕೂತ್ಕೊಂಡಿರ್ತಾರೆ. ಸೊ ರಕ್ಷಿತಾಗೆ ಅಲ್ಲಿ ಗಿಲ್ಲಿ ಹಿಂಗೆ ಹೊಡಿಯೋಕೆ ಹೋಗಿ ಅಲ್ಲಿ ಫುಲ್ ರಕ್ಷಿತಾ ಕೆಳಗಡೆಗೆ ಬಿದ್ದುಬಿಡ್ತಾರೆ. ಅವಳು ಫುಲ್ ಕಾಲು ಎರಡು ಮೇಲೆ ಹಾಕೊಂಡು ಕೂತಿದ್ರು. ಸೊ ಅಲ್ಲಿ ಗಿಲ್ಲಿ ಹಿಂಗೆ ಹೊಡೆಯೋಕೆ ಹೋದ, ಸೊ ಅಲ್ಲಿ ಕೆಳಗಡೆ ಬಿದ್ದುಬಿಟ್ರು. ಸೊ ಆ ಥರದ್ದೆಲ್ಲೋ ಸ್ವಲ್ಪ ಅದು ಬೇಡ ಅಂತ ನನಗನ್ಸುತ್ತೆ. ಯಾಕಂದರೆ ಇನ್ ಕೇಸ್ ಅದು ಆ ಬೆಂಚ್ ಏನಾದರೂ ಆಗಿ ಟಚ್ ಆಗಿದ್ರೆ ತಲೆಗೆ ಎಲ್ಲಾದರೂ ಸೊ ಪ್ರಾಬ್ಲಮ್ ಆಗುವಂಥದ್ದು. ಅದು ತಮಾಷೆ ಮಾಡ್ಲಿಕ್ಕೆ ಹೋಗೋದು ಅಮಾವಾಸ್ಯೆ ಆಗೋಗ್ಬಿಟ್ರೆ ಸೊ ಅದು ಬೇರೆನೇ ಆಗೋಗ್ಬಿಡುತ್ತೆ. ಸೊ ಅದನ್ನು ಒಂದು ಲಿಮಿಟಲ್ಲಿ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ ಗಿಲ್ಲಿ ಅವರು. ಇನ್ನೇನು ಸೀಸನ್ನೇ ಮುಗಿತಾ ಬಂತು, ಇನ್ನೇನು ಕಂಟ್ರೋಲ್ ಮಾಡ್ಕೊಳ್ಳೋವಂಥದ್ದು. ಓಕೆ, ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಸೊ ಸದ್ಯಕ್ಕೆ ಹೊಡೆದಲ್ಲಷ್ಟೇ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.